ಅಧ್ಯಕ್ಷರ ಕಾರಣಕ್ಕೆ ತಡವಾದ ಧ್ವಜಾರೋಹಣ. ವಿದ್ಯಾರ್ಥಿಗಳಿಗೆ ಪ್ರಶಸ್ತಿಯೂ ಇಲ್ಲ, ಪುಸ್ತಕವೂ ಇಲ್ಲದ ಗಣರಾಜ್ಯೋತ್ಸವ. Kannada Today Newsಗೆ ಸ್ವಾಗತ. ನಾನು ರಾಹುಲ್ ಸುಕ್ತೇಕರ್. ಲಿಂಗಸ್ಗೂರು ತಾಲೂಕಿನ ದೇವರಭೂಪುರ ಗ್ರಾಮ ಪಂಚಾಯಿತಿಯಲ್ಲಿ ನಿರ್ಲಕ್ಷ್ಯದ ಗಣರಾಜ್ಯೋತ್ಸವ ಆಚರಣೆ ಕಂಡುಬಂದಿದ್ದು, ಸೂರ್ಯೋದಯದ ಸಮಯಕ್ಕೆ ನಡೆಯಬೇಕಿದ್ದ ಧ್ವಜಾರೋಹಣ ಅಧ್ಯಕ್ಷರು ಬಾರದ ಕಾರಣಕ್ಕೆ ಒಂಬತ್ತು ಗಂಟೆಯ ನಂತರ ಧ್ವಜಾರೋಹಣ ನೆರವೇರಿಸಲಾಯಿತು.
ಅಧ್ಯಕ್ಷರು ಬಂದಿಲ್ಲ ಅಂತಾನು ಲೇಟ್ ಆಯ್ತು ಫ್ಲಾಗ್ ಹಾಸ್ಟ್ ಅಂತ.
ಸರ್ ಮತ್ತೆ ಬರ್ಬೇಕಲ್ಲ, ಅಧ್ಯಕ್ಷರಿಗೆ ಹಚ್ಬಿಡ್ರಿ ನೀವು. ಯಾಕ್ರಿ ಯಾಕೆ ಲೇಟ್ ಹೋಗಿರಂತಲ್ಲ, ಅವ್ರಿಗೆ ಮಾತಾಡ್ರಿ ಒಂದು ಟೈಮ್.
ಸರ್, ನೀವು ಅಲ್ಲಿ ಸರ್ಕಾರಿ ಅಧಿಕಾರಿಗಳು ನಿಮ್ಮನ್ನು ಹೊರತುಪಡಿಸಿದ್ರೆ ಅವ್ರು ಆದ ನಂತರ ಬರ್ತಾರೆ.
ಅವ್ರ ಸಂಬಂಧ ಕಾಯ್ತೀವಿ ಸರ್ ನಾವು. ಅವ್ರು ಬರ್ಲಿಕ್ಕಂದ್ರೆ ಇನ್ನು ಒಂದು ತಾಸು ಕಾಯ್ತೀವಿ ನಾವು, ಕಾಯಬೇಕು, ನಮ್ಮ ಕರ್ತವ್ಯ ಅದು.
ಫ್ಲಾಗ್ ಹಾಸ್ಟ್ಗೋಸ್ಕರ ಯಾರಿಗೋಸ್ಕರ ಆದರೂ ಕಾಯ್ಬೋದಾ ಸರ್?
ಕಾಯ್ಬೋದು ಸರ್. ಅಧ್ಯಕ್ಷರು ಮೇನ್ ಸರ್, ಅಧ್ಯಕ್ಷರು ಬಂದು ಧ್ವಜಾರೋಹಣ ಮಾಡ್ಬೇಕಾಗ್ತದ. ಉಳ್ಕೆದ್ ಮೆಂಬರ್ ಬಂದ್ರೆ ಅವ್ರಿಗೆಲ್ಲ
ಅಧ್ಯಕ್ಷರು ಅಂತ ಮೆನ್ಷನ್ ಅಲ್ಲ ಸರ್ ಇಲ್ಲಿ. ಫ್ಲಾಗ್ ಹಾಸ್ಟ್ಗೆ ಯಾರನ್ನೂ ಕಾಯಂಗಿಲ್ಲ.
ಹಂಗಲ್ಲ, ಧ್ವಜಾರೋಹಣ ಯಾರು ಮಾಡ್ತಾರೆ ಗ್ರಾಮ ಪಂಚಾಯತಿದು?
ಧ್ವಜಾರೋಹಣ ಯಾರೇ ಮಾಡಲಿ ಸರ್, ಫ್ಲಾಗ್ ಕೋಡ್ ಏನು ಹೇಳುತ್ತೆ?
ಹಾಂ, ಮತ್ತೆ ಅಲ್ಲಿ ಯಾರು ಆರಿಸ್ಬೇಕು ರೀ ಧ್ವಜಾರೋಹಣ ಯಾರು ಮಾಡ್ಬೇಕದು?
ಸ್ಥಳೀಯ ಸ್ಥಳೀಯ ಸರ್ಕಾರಕ್ಕೆ ಸ್ವತಂತ್ರ ಇರೋದು ಅಧಿಕಾರಿಗಳಿಗೆ. ಓಕೆ,
ಸರ್ ನಮ್ಮಲ್ಲಿ ನಾವು ಆರ್ಸಕ್ಕೆ ಬರಂಗಿಲ್ಲ ಸರ್, ನಾವು ಧ್ವಜಾರೋಹಣ ಮಾಡಕ್ಕೆ ಬರಂಗಿಲ್ಲ.
ಸೂರ್ಯೋದಯ ಆದಮೇಲೆ ಯಾವ ವ್ಯಕ್ತಿಗೋಸ್ಕರನೂ ಫ್ಲಾಗ್ ಅನ್ ಫ್ಲಾಗ್ ಹಾಸ್ಟನ್ನು ಡಿಲೇ ಮಾಡೋಂಗಿಲ್ಲ.
ಯಾವುದು ಡಿಲೇ ಇಲ್ಲ ಸರ್, ಟೈಮಿಂಗಿಗೆ ಆಗ್ಯದ, ಒಂದು ಹತ್ತು ನಿಮಿಷ ಲೇಟ್ ಆಗ್ಯದ ಅಷ್ಟೇ.
ಸ್ಥಳೀಯ ಸರ್ಕಾರ ಸ್ಥಳೀಯ ಸರ್ಕಾರದ ಅಧಿಕಾರಿಗಳಿದ್ರೆ ಹಾಂ ಹಂಗೇಳಿ.
ಹ್ಞೂ
ನಾವು ಅಧ್ಯಕ್ಷರಿಗೋಸ್ಕರ ಒನ್ ಅವರ್ ಕಾಯ್ತೀವಿ ಅಂದ್ರಲ್ಲ, ಅದು ತಪ್ಪು. ಈ ಸರ್ಕಾರಿ ಅಧಿಕಾರಿಗಳು ನೀವು ಸ್ಥಳೀಯ ಅಧಿಕಾರಿಗಳು ನೀವೇ ಹಿಂಗೆ ಅವಾಯ್ಡ್ ಮಾಡ್ಕೊಂತ ಹೋದ್ರೆ ಇನ್ನು ಜನರಿಗೆ ಇನ್ನೂ ಅವಾಯ್ಡ್ನೆಸ್ ಆಗುತ್ತಂತ.
ಅಲ್ಲ ಅವ್ರಿಗೆ ಮಾತಾಡ್ರಿ ಸರ್, ಅಲ್ಲಿ ಏನು ನಮಗೇನು ಮಾಹಿತಿ ಇಲ್ಲ ಅದು ಸರ. ನಮ್ಮಲ್ಲಿ ನೀವು, ನಾನು ಇನ್ನೂ ಪಂಚಾಯತ್ಯಾಗ ಅದೀನಿ, ನೀವು ಬರ್ತಿದ್ರೆ ಬರ್ರಿ, ಇಲ್ಲಿ ಪಂಚಾಯತಿಗೆ ಬರ್ರಿ, ನಾವು ಯಾವ ಥರ ಮಾಡಿದೀವಿ ನೋಡಿರಿ. ಸುಮ್ಮನೆ ನೀವು ಯಾರು ಹೇಳ್ತಾರಂತ ಕೇಳಿ ಇದನ್ನು ಮಾಡಕ್ಕೆ ಹೋಗ್ಬಿಡ್ರಿ.
ಓಕೆ, ಯಾರೂ ಹೇಳೋದಿಲ್ಲ ಸರ್. ಈಗ ಜಸ್ಟ್ ನೀವೇ ಹೇಳಿದ್ರಲ್ಲ ಅಧ್ಯಕ್ಷರಿಗೋಸ್ಕರ
ಹಾಂ, ನಮ್ಮ ಯಶಸ್ವಿಯಾಗಿ ಮುಗ್ದದ ಅಂತ ಹೇಳಕ್ಕೆ ನಾನು.
ಅಧ್ಯಕ್ಷರಿಗೋಸ್ಕರ ಒನ್ ಅವರ್ ಬೇಕಾದ್ರೆ ವೇಟ್ ಮಾಡ್ತೀನಿ ಅಂದ್ರಲ್ಲ, ಅದು ತಪ್ಪು ಸರ್. ಫ್ಲಾಗ್ ಕೂಡ ಯಾವುದೇ ಕಾರಣಕ್ಕೂ ಡಿಲೇ ಮಾಡೋ ಹಾಗಿಲ್ಲ.
ಹ್ಞೂ ಆಯ್ತು ತೋರಿ ಸರ್, ಮುಗ್ದದ ತೋರಿ ಸರ್, ಯಶಸ್ವಿ ಮುಗ್ದದ ತೋರಿ.
ಹಾಂ ಹಾಂ ಅದನ್ನು ನೀವು ಫಾಲೋ ಮಾಡಬೇಕು ಹೊರತು ಅಧ್ಯಕ್ಷರನ್ನಲ್ಲ.
ಓಕೆ. ಆ್ಯಕ್ಚುಲಿ ಸರ್ ಧ್ವಜಾರೋಹಣ ಮಾಡ್ಬೇಕಾಗಿದ್ದು ಅವರೇ.
ಅವರೇ ಇರ್ಬೋದು, ಬಟ್ ಡಿಲೇ ಆದರೆ ಡಿಲೇ ಆದರೆ ಅದನ್ನು ಯಾರೋ ಹಿರಿಯರಿಂದ, ಸಾರ್ವಜನಿಕರಿಂದ ಅಥವಾ ಅಧಿಕಾರಿಗಳಿಂದ ಆಗ್ಬೋದು
ಈಗ ತಮ್ಗೆ ಗೊತ್ತು. ಹಾಂ, ಡಿಲೇ ಆದ್ರೆ ಅಂತಂದರೆ ಯಾವಾಗ ಮಾಡಿದ್ರಿ ಡಿಲೇ? ಎಷ್ಟು ದಿವಸ ಡಿಲೇ ಆಗ್ತದೆ?
ಯಾವ ಒಬ್ಬ ವ್ಯಕ್ತಿಗಾಗಿ ಧ್ವಜಾರೋಹಣ ತಡ ಮಾಡುವುದು ಅಲ್ಲದೆ ವಿಧ್ಯಾರ್ಥಿಗಳಿಗೆ ಯಾವುದೇ ಸ್ಪರ್ಧೆಯನ್ನು ಏರ್ಪಡಿಸದೆ ಪ್ರತಿ ರಾಷ್ಟ್ರೀಯ ಹಬ್ಬದ ಸಂಭ್ರಮ ಮಕ್ಕಳ ಸ್ಪರ್ಧೆ, ಪ್ರಶಸ್ತಿ ಹಾಗೂ ಪುಸ್ತಕ ಸಿಹಿ ಹಂಚಿ ಮಕ್ಕಳ ಸ್ಪರ್ಧಾತ್ಮಕ ಗುಣ ಹೆಚ್ಚಿಸಬೇಕಾದ ಅಧಿಕಾರಿಗಳು ಕಾಟಾಚಾರಕ್ಕೆ ರಾಷ್ಟ್ರೀಯ ಹಬ್ಬ ಆಚರಿಸಿದ್ದು, ಗ್ರಾಮಸ್ಥರು ವಿಚಾರಿಸಿದರೆ ಪ್ರಶಸ್ತಿ ಪುಸ್ತಕ ವಿತರಣೆಗೆ ಪಂಚಾಯಿತಿಯಲ್ಲಿ ಹಣದ ಕೊರತೆ ಇದೆ ಅಂತ ಅಭಿವೃದ್ಧಿ ಅಧಿಕಾರಿಗಳು ನಿರ್ಲಕ್ಷ್ಯದ ಹೇಳಿಕೆ ನೀಡಿದ್ದಾರೆ.
ಸರ್.
ಎಲ್ಲ ಯಶಸ್ವಿಯಾಗಿ ಮುಗ್ದದ
ಇದು ವಿದ್ಯಾರ್ಥಿಗಳಿಗೆ ಏನು ಸ್ಪರ್ಧೆಗಳು ಇಲ್ಲ, ಪುಸ್ತಕ ವಿತರಣೆ ಇಲ್ಲ ಅಂತ ಅದೊಂದು ಅವ್ರಿಗೇನು ಪ್ರೋತ್ಸಾಹನೇ ಇಲ್ವಾ ರಾಷ್ಟ್ರೀಯ ಹಬ್ಬ ಅಂದ್ರೆ ವಿದ್ಯಾರ್ಥಿಗಳಿಗೆ?
ಅವೆಲ್ಲ. ಯಾವ್ದು ರೀ? ಆ್ಯಕ್ಚುಲಿ ಪ್ರತಿ ವರ್ಷ ಕೊಡ ಸರ್, ಈಗೆಲ್ಲ ನಮ್ಮಲ್ಲಿ ಈಗ ಸಲ ಅವಕಾಶ ಇಲ್ಲ ಸರ್. ಅದು ಅವಕಾಶ ಅಂತಂದರೆ ನಮ್ಮಲ್ಲಿ ಎಲ್ಲ ಪೇಮೆಂಟ್ ಎಲ್ಲ ಸಿಕ್ಕಾಪಟ್ಟೆ ಬಾಕಿ ಅದಾವೆ ಸರ್.
ಹಾಂ
ಅಲ್ಲಿ ಕೊಟ್ಟರೆ ಅಷ್ಟೇ ಕೊಡ್ತಾರೆ ಅಲ್ಲಿ ಅವಕಾಶ.
ಹಾಂ, ಇರ್ಲಿಕ್ಕಂದ್ರೆ ಇಲ್ಲ ಸರ್. ಕೇಳ್ರಿ ಇಲ್ಲಿ, ನಮ್ಮಲ್ಲಿ ಪ ನಮ್ಮಲ್ಲಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಹದಿನಾಲ್ಕು ಸ್ಕೂಲ್ಗಳು ಬರ್ತವೆ ಸರ್.
ಹಾಂ. ಹಾಂ.
ಪ್ರತಿ ವರ್ಷವೂ ಕೊಡಿಸಿದ್ದೀವಿ, ನಾವೇ ಕೊಡಿಸಿದ್ದೀವಿ ಮೊದಲಿದ್ದಾಗ ಕೂಡ.
ಹ್ಞೂ.
ಈಗ ನಮ್ಮಲ್ಲಿ ಅಲ್ಲಿ ಅನುದಾನದ ಲಭ್ಯತೆ ಇರಲಾರ್ದಕ್ಕೋಸ್ಕರ ಇದು ಆಗಿಲ್ಲ ಅಷ್ಟೇ.
ಶಾಲಾ ವಿದ್ಯಾರ್ಥಿಗಳಿಗೆ ಪುಸ್ತಕ ವಿತರಣೆಗೆ ಪಂಚಾಯಿತಿಯಲ್ಲಿ ಕೇಳಿದರೆ ಹಣದ ಕೊರತೆ ಇದ್ದು ಎಲ್ಲ ಶಾಲೆಗಳಿಗೆ ವಿತರಣೆ ಅಸಾಧ್ಯ ಎಂದು ಪಿಡಿಒ ತಿಳಿಸಿದ್ದಾರೆ.